ಗದಗನಲ್ಲಿ ಲವ್ ಜಿಹಾದ್ ವಿರುದ್ಧ ಜನಜಾಗೃತಿ. ಗದಗ ನಗರದಲ್ಲಿ ಎಸ್ಎಸ್ಕೆ ಸಮಾಜದ ವತಿಯಿಂದ ಲವ್ ಜಿಹಾದ್ ವಿರುದ್ಧ ಜನಜಾಗೃತಿ ಅಭಿಯಾನ ಜರುಗಿದೆ. ಲವ್ ಜಿಹಾದ್ ಹಟಾವೋ, ಹಿಂದೂಸ್ತಾನ್ ಬಚಾವೋ ಎಂಬ ಘೋಷಣೆಯನ್ನ ಹಿಂದೂ ಯುವತಿಯರು ಮೊಳಗಿಸಿದರು. ಜಿಹಾದಿಗಳ ಆಸೆ ಆಮಿಷಗಳಿಗೆ ಯಾರೂ ಕೂಡ ಒಳಗಾಗಬೇಡಿ, ಜಿಹಾದಿಗಳನ್ನ ಮಟ್ಟ ಹಾಕಿ ಎಂಬ ದೊಡ್ಡ ಸಂದೇಶ ಸಾರುವ ಲವ್ ಜಿಹಾದ್ ಪುಸ್ತಕಗಳನ್ನ ಹಿಂದೂ ಮಹಿಳೆಯರಿಗೆ ನೀಡುವ ಮೂಲಕ ಜಾಗೃತಿ ಮೂಡಿಸಿದರು. ಕ್ರಾಂತಿ ಸೇನೆ ಜಗದಂಬ ಹಾಗೂ ರಾಜರಾಜೇಶ್ವರಿ ಮಹಿಳಾ ಸಂಘಟನೆಗಳ ಲವ್ ಜಿಹಾದ್ ವಿರುದ್ಧದ ಜನಜಾಗೃತಿ ಅಭಿಯಾನಕ್ಕೆ ಹಿಂದೂ ಧರ್ಮೀಯರು ತುಂಬಾ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ.
ಇದು ಬುಕ್ಕನ ಓದಮ್ಮ, ತಪ್ಪಿಸ್ಬೇಡ. ಓದು, ಅದ್ರ ಬಗ್ಗೆ ಏನ್ ತಿಳ್ಕೊರಿ ಅದ್ರಾಗ. ಇದು ಲವ್ ಜಿಹಾದ್ ಬುಕ್ ಓದಿದ ಮೇಲೆ ಬೇರೆದವ್ರಿಗೂ ತಿಳಿಸ್ರಿ, ಮತ್ತೆ ಪುಸ್ತಕ ಬೇರೆದವ್ರಿಗೂ ಓದಾಕ್ ಕೊಡ್ರಿ. ಇನ್ ಬೇಕಂದ್ರೆ ನಾವ್ ಇನ್ನೂ ಸ್ವಲ್ಪ ತರಿಸಿ ನಿಮಗೆ ಕೊಡ್ತೀವಿ. ಆದಷ್ಟು ನಮ್ಮ ಹಿಂದೂ ಹುಡುಗರು ಜಾಗೃತ ಆಗ್ಬೇಕು. ಕಂಪಲ್ಸರಿ ಎಲ್ಲರೂ ಓದ್ರಿ ಇದನ್ನ. ಏನ್ ಅನ್ನೋದು ಇದ್ರ ಬಗ್ಗೆ ಎಲ್ಲ ಐತಿ. ಇದನ್ನ ಓದ್ರಿ ಮನೆಗೆ ಹೋಗಿ. ನೀವು ಓದಿದ ಮೇಲೆ ಮತ್ತೆ ಬೇರೆದವ್ರಿಗೂ ಕೊಟ್ಟು ಅವ್ರಿಗೆ ಓದಾಕ್ ಹೇಳ್ರಿ.
ಪಾರಾಯಣ ಇರುತ್ತೆ.
ಗುಡಿ ಒಳಗ ಪಾಲ್ಕಿ ಸೇವೆ ಇರ್ತಲ್ಲ, ಅವಾಗ ನಾವು ಕೇಳ್ತೀವಿ ಬುಕ್ನೊಳಗೆ ಏನೈತೆ ಅಂಬೋದು. ಹೇಳ್ಬೇಕು ನಮಗೆ, ತಿಳಿಸಿ ನೀವು.
ಏಕರಲ್ಲ ಏಕ.
ಲಕ್ಷ್ಮಿ ಅಕ್ಕ ಪವಾರ್ ಅವರು ಬೆಟಗೇರಿಯಿಂದ ಬಂದಿದ್ದಾರೆ. ಅವರು ಮಾಡಿ ದೇವರನ್ನು ನಮಿಸಿ, ದೇವರ ನಾಮ ಸ್ಮರಣೆ ಮಾಡಿ ಈ ಒಂದು ಉಡುಗೊರೆ ತೆಗೆದುಕೊಳ್ಳಿ. ಎಲ್ಲರೂ ಶಾಂತ ರೀತಿಯಿಂದ ಕುಳಿತು.
ಬಚಾओ.
लव जिहाद हटाओ, लव जिहाद हटाओ, लव जिहाद हटाओ, हिंदुस्तान बचाओ, लव जिहाद हटाओ, हिंदुस्तान बचाओ। जय श्री राम, जय श्री राम, जय श्री राम, हिंदुस्तान बचाओ।
लव जिहाद हटाओ, वंदे मातरम, वंदे मातरम, वंदे मातरम, भारत माता की।
हिंदुस्तान बचाओ। ಅನ್ನುವಂತ ಒಂದು ಉದ್ದೇಶದಿಂದ ಇವತ್ತು ಈ ಲವ್ ಜಿಹಾದ್ ಬುಕ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ಈ ಬುಕ್ಕಿನಲ್ಲಿ ಯಾವ ರೀತಿ ನಮ್ಮ ಹಿಂದೂ ಸಮಾಜದ ಯುವತಿ, ಅದಕ್ಕೋಸ್ಕರ ಇವತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂ ಸಮಾಜದ ಸಹೋದರಿಯರು, ಯುವತಿಯರು ಲವ್ ಜಿಹಾದ್ಗೆ ಬಲಿ ಆಗಬಾರ್ದು ಅನ್ನುವಂಥ ಉದ್ದೇಶ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ತಾಯಂದ್ರು ಎಲ್ಲರೂ ಇವತ್ತನ್ನ ಸಮಾಜವನ್ನ, ಹಿಂದೂ ಸಮಾಜದ ಯುವತಿಯರ ಜಾಗೃತಿ ಮಾಡುವಂತ
ಕಡ್ಡಿಲೆ ಅದು ಸೂಜಿಲೆ ಹಚ್ತಾರ. ಯಾರ ಕಣ್ಣಿಗೂ ಕಾಳಾರ್ದಂಗ ಬಳೆ ಮತ್ತು ಕುಂಕುಮ ಕಡ್ಡಾಯವಾಗಿ ನಮ್ಮ ಓಣಿ ಬಳೆ ಹಾಕೊಳ್ಳಲೇಬೇಕು.
ಇದು ಬುಕ್ಕನ ಓದಮ್ಮ, ತಪ್ಪಿಸ್ಬೇಡ.
ಹಾಂ, ಹೇಳಿ.
ಇದು ಓಣಿ ಹೆಸರು ಗಂಗಾಪುರ ಪೇಟ್ ಗದಗ್ ಅಂತ. ಇದು ಈಗ ಇವಾಗಿನ ಕಾರ್ಯಕ್ರಮ ಏನಂತಂದ್ರೆ ಲವ್ ಜಿಹಾದ್. ಈ ಲವ್ ಜಿಹಾದ್ ಎದಕ್ಕಂತಂದ್ರ ಹಿಂದೂ ಹುಡುಗಿಯರ್ಗ ಮತ್ತು ಮಹಿಳೆಯರ್ಗ ಎಚ್ಚೆತ್ಕೊಳ್ಳುವಂತ ಕಾರ್ಯಕ್ರಮ ಮಾಡ್ಯಾರ. ಅದು ಈ ಕಾರ್ಯಕ್ರಮದಾಗ ಏನ್ ಮಾಡ್ಯಾರಂದ್ರ ಹಿಂದೂ ಹುಡುಗಿಯರ್ ಈಗಿನ ಕಲ್ಚರ್ ಏನು ಪಾಲಿಸವಲ್ರ ಮತ್ತು ಲವ್ ಜಿಹಾದ್ಗೆ ಬೀಳೋದು ಭಾಳ ಆಗೈತಿ. ಇದನ್ನ ಒಂದು ಈ ಕಾರ್ಯಕ್ರಮ ಮೂಲಕ ನಮ್ಮ ಹುಡುಗಿಯರ್ಗ ಮತ್ತು ಮಹಿಳೆಯರ್ಗ, ಹಿಂದೂ ಹುಡುಗಿಯರ್ಗ ಎಲ್ಲರಿಗೂ ಒಂದು ಚಲೋ ಇದು ಒಂದು ಕಾರ್ಯಕ್ರಮ ಮೂಲಕ ನಮಗೆಲ್ಲ ತಿಳಿಸ್ಕೊಟ್ಟಾರ. ಇದರಿಂದ ನಮ್ಗೆ ಭಾಳ ಚಲೋ ಅನ್ಸಾಯ್ತಿ, ಖುಷಿನೂ ಆಗೈತಿ. ಇದ್ರ ಮೂಲಕ ಎಲ್ಲ ಹಿಂದೂ ಹುಡುಗಿಯರು ಎಚ್ಚೆತ್ಕೋಬೇಕಂತ ಹೇಳಿ ನನ್ನ ವಿನಂತಿ.
ಮತ್ತೇನು ಹೇಳ್ತಾರೆ ಸರ್ ನಿಮಗೆ?
ಮತ್ತು ಈಗಿನ ಹಿಂದೂ ಹುಡುಗಿಯರು ಯಾರು ಕಲ್ಚರ್ ಪಾಲ್ಸವಲ್ರು. ಡ್ರೆಸ್ ಕಲ್ಚರ್ ಆಗಲಿ, ಕಿವ್ಯಾನ್ ಆಗಲಿ, ಕುಂಕುಮ ಆಗಲಿ, ಬಳೆ ಆಗಲಿ, ಇವ್ಯಾರೂ ಪಾಲ್ಸಲ್ರಿ. ಈಗಿನ ಭಾಳ ಕಡಿಮೆ ಆಕ್ಕೊಂತ ಹೊಂಟೈತಿ. ಇದು ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಹಿಂದೂ ಹೆಂಗೆ ನಾವು ಹಿಂದೂ ಪಾಲಿಸ್ಕೊಂತ ಹೋಗ್ತೀವಿ ಹಿಂದೂ ಕಲ್ಚರ್ನ, ಇನ್ನೂ ಹಿಂದೂ ಕಲ್ಚರ್ ಇನ್ನೂ ಜಾಸ್ತಿ ಬೆಳ್ಕೊಂತ ಹೋಗುತ್ತೆ. ಇದು ಇನ್ನೂ ಅವೇರ್ನೆಸ್ ಇನ್ನೂ ಜಾಸ್ತಿ ಆಗ್ಬೇಕಂತ ಹೇಳಿ.
ಅದಕ್ಕೆ ಇವತ್ತು ಕಾರ್ಯಕ್ರಮದೊಳಗೆ ಏನಂತ ಹೇಳಿದ್ರಿ ನಿಮಗೆ ಎಲ್ಲ ಇವತ್ತು ಏನೇನು?
ಅದೇ ಹಿಂಗೆ ಲವ್ ಜಿಹಾದಾಗ ಯಾರು ಬೆಳಕ್ ಹೋಗ್ಬೇಡ್ರಿ. ಅವರೆಲ್ಲ ಹಿಂಗೆ ಏನೇನೋ ಮೈಂಡ್ ವಾಶ್ ಮಾಡಿ ನಿಮಗೆಲ್ಲ ಹೇಳ್ತಾರ, ಅವೆಲ್ಲ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ನಮ್ಮ ಏನಕ್ಕೆ ಹಿಂದೂ ಕಲ್ಚರ್ ಐತಿ, ನಾವು ಅದು ಪಾಲಿಸ್ಕೊಂತ ಹೋಗ್ಬೇಕಂತ ಹೇಳ್ಕೊಟ್ಟಾರ.
ಮತ್ತು ಕಳೆ ಕೈ ಕುಂಕುಮ ಬಳೆ ಹಾಕುವಂಥದ್ದು.
ಹಾಂ, ಮತ್ತು ಹಿಂದೂ ಕಲ್ಚರ್ನ ಮೇನ್ ಆಗಿ ಅದು ಪಾಲಿಸ್ಕೊಂಡು ಹೋಗ್ಬೇಕು ರೀ. ಡ್ರೆಸ್ ಆಗಲಿ, ಡ್ರೆಸ್ ಕಲ್ಚರ್ ಆಗಲಿ, ಬಳೆ ಆಗಲಿ, ಕಿವ್ಯಾನ್ ಆಗಲಿ, ಕುಂಕುಮ ಆಗಲಿ, ಸರ, ಇವೆಲ್ಲ ಕಲ್ಚರ್ ಎಲ್ಲ ನಾವು ಪಾಲಿಸ್ಕೊಂಡ್ರೆ ಇನ್ನೂ ಮುಂದೆ ನಮ್ಮ ಹಿಂದೂ ಅನ್ನೋದು ಕಲ್ಚರ್ನ ಇನ್ನೂ ಬೆಳಿತೈತಿ ಅಂತ ಹೇಳಿ ಇವ್ರು ಹೇಳ್ಕೊಟ್ಟಾರ.
ಖುಷಿ ಅನ್ಸುತ್ತಮ್ಮ?
ಹಾಂ, ಖುಷಿ ಅನ್ಸುತ್ತೆ ರೀ. ಇದೆಲ್ಲ ಧರ್ಮ ಪಾಲ್ಸೋದು ಚಲೋ ಅನ್ಸುತ್ತೆ.
ನಿಮ್ಮ ಹೆಸರು?
ಕಮಲಾ ಕಬಾಡಿ ಅಂತ.
ಹೇಳ್ರಿ.
ನಾವು ಕ್ರಾಂತಿ ಸೇನಾ ಸಂಘಟನೆ ಮತ್ತು ಶ್ರೀ ಜಗದಂಬ ಸೇವಾ ಸಮಿತಿ ಹಾಗೂ ರಾಜರಾಜೇಶ್ವರಿ ಮಹಿಳಾ ಮಂಡಳ ಉಪನ್ಯಾಸ ಸಮಿತಿಯಿಂದ ಇದು ಮೂರನೇ ವರ್ಷದ ಮುಂಜವಿ ಕಾರ್ಯಕ್ರಮ. ಅದ್ರ ಜೊತೆಗೆ ಇವತ್ತು ನಾವು ಸಾಮೂಹಿಕ ಒಂದು ಮದುವೆ ಕೂಡ ಮಾಡ್ತಾ ಇದ್ವಿ. ಇದು ಹೆಂಗಾರ ಸ್ಪೆಷಲ್ ಆಗಬೇಕು ಮತ್ತು ನಮ್ಮ ಹಿಂದೂ ಸಂಸ್ಕೃತಿ ಸಂಸ್ಕಾರ ಉಳಿಬೇಕಂದ್ರೆ ನಾವು ಏನು ಮಾಡಬೇಕು ಅಂತ ವಿಚಾರ ಮಾಡ್ತಿರುವಾಗ ನಮಗೊಂದು ಇದು ಲವ್ ಜಿಹಾದದ ಗ್ರಂಥ ಅದ್ರ ಬಗ್ಗೆ ಮಾಹಿತಿ ಸಿಕ್ತು. ಇದನ್ನ ನಾವು ತೊಗೊಂಬಂದು ವಿತರಣೆ ಮಾಡಿದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಹುಡುಗ್ಯಾರಿಗೆ ಮತ್ತು ಹೆಣ್ಮಕ್ಳಿಗೆ ಕಲಿಸ್ದಂಗೆ ಆಗುತ್ತೆ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಏನೈತೆ ಅನ್ನೋದೆಲ್ಲ ತಿಳಿಲಿ ಹೆಣ್ಮಕ್ಳಿಗೆ ಅಂಥೇಳಿ ನಾವು ಉಡಿ ತುಂಬುವಂಥ ಕಾರ್ಯಕ್ರಮ ಇಟ್ಟುಕೊಂಡು ವರ್ಷ ತುಂಬ್ತೀವಿ ಉಡಿನ. ಆದ್ರೆ ಈ ವರ್ಷ ನಮ್ಮ ಸ್ಪೆಷಲ್ ಆತ್ರಿ ಉಡಿ ತುಂಬೋ ಕಾರ್ಯಕ್ರಮ. ಯಾಕಂದ್ರೆ ನಾವು ಮನೆ ಮನೆಗೆ ಹೋಗಿ ಲವ್ ಜಿಹಾದದ ಬಗ್ಗೆ ನಾವು ಹೆಂಗಾರ ಮಾಡಿ ಕಡಿವಾಣ ಹಾಕಬೇಕು, ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕಂದ್ರೆ ನಾವೆಲ್ಲರಿಗೂ ಮನೆ ಮನೆ ತಲುಪಬೇಕು. ಆದ್ರೆ ಹೆಂಗೆ ತಲುಪಬೇಕು ಅನ್ನೋ ವಿಚಾರ ನಮ್ಗೆ ಗೊತ್ತಾಗ್ತಿದ್ದಿಲ್ಲ. ಕೋಪನ್ ಅನ್ನೋ ಅಂಥದ್ದು ನಾವು ಇದನ್ನ ಇಟ್ಕೊಂಡು ಮನೆ ಮನೆಗೆ ಹೋಗಿ ಎಲ್ಲ ಕೋಪನ್ ಕೊಟ್ಟು ಉಡಿ ತುಂಬಿಸ್ಕೊಳಕ್ ಬರ್ರಿ ಅಂತ ಹೇಳಿ ಅದ್ರ ಜೊತೆಗೆ ನಾವು ಲವ್ ಜಿಹಾದದ ಗ್ರಂಥನ ಕೂಡ ವಿತರಣೆ ಮಾಡಿದ್ವಿ. ಇದರಿಂದ ಹಿಂದೂ ಹೆಣ್ಮಕ್ಳು ಸ್ವಲ್ಪ ಹುಡುಗಿಯರ ಜಾಗೃತ ಆಗಲಿ. ಯಾಕಂದ್ರೆ ಈಗ ಇವತ್ತಿನ ದಿನಮಾನದೊಳಗ ಹಿಂದೂ ಲವ್ ಜಿಹಾದ್ ಅನ್ನೋದಂಥದ್ದು ಮಾಡಿ ಹಿಂದೂ ಹುಡುಗಿಯರನ್ನ ಬಹಳಷ್ಟು ಜನ ಬಲಿಪಶು, ಅನ್ಯ ಧರ್ಮದವರು ಬಲಿಪಶು ಮಾಡ್ಕೊಳಕ್ ಕುಂತಾರ. ಅದನ್ನೆಲ್ಲ ಆಗ್ಬಾರ್ದು, ಅದನ್ನೆಲ್ಲ ತಡೆಗಟ್ಟಬೇಕು. ಲವ್ ಜಿಹಾದ್ ಹಟಾವೋ ಹಿಂದೂಸ್ತಾನ ಬಚಾವೋ ಅನ್ನೋ ಒಂದು ಅಭಿಯಾನ ಮತ್ತು ಪ್ರತಿಜ್ಞೆನ ಇವತ್ತು ನಾವು ಮಾಡಿದೀವಿ ಸರ್.
ಒಳ್ಳೆ ಹೆಣ್ಮಕ್ಳು ಸಂಸ್ಕೃತವಾಗಿರ್ಬೇಕಂತ ಏನು?
ಹೆಣ್ಮಕ್ಳು ಸುಸಂಸ್ಕೃತವಾಗಿರ್ಬೇಕು, ಸಂಸ್ಕಾರ ಕಲಿಬೇಕು. ಯಾಕಂದ್ರೆ ಮನೆಯೊಳಗೆ ಮೊದ್ಲು ತಾಯಿ ಕಲಿಸ್ಬೇಕ್ರಿ. ತಾಯಿ ಕಲ್ತ್ರ ಹೆಣ್ಮಕ್ಳು ಕಲಿತಾರ. ಸ್ಕೂಲ್ ಒಳಗೆ ಹೋಗ್ತಾರ, ಬಳೆ ಹಾಕ್ಕೋಬೇಡ್ರಿ ಮತ್ತು ತಿಲ್ಕ ಇಟ್ಕೋಬೇಡ್ರಿ ಅಂತಾರ. ಅದನ್ನ ಅದು ಮಾಡ್ಲಿರಿ ಅಲ್ಲಿ. ಆ್ಯಕ್ಚುಲಿ ಈಗ ನಾವು ಬರ್ತಾ ಬರ್ತಾ ಅದನ್ನು ನಮ್ಮ ಹಿಂದೂ ಸ್ಕೂಲ್ಗಳು ಎಲ್ಲೆಲ್ಲಿ ಅದಾವು ಅಲ್ಲೇನೂ ನಾವು ಹೋಗಿ ನಮ್ಮ ಧರ್ಮದ ನಾವು ಬಿಡಬಾರ್ದು, ಅದನ್ನೆಲ್ಲ ಹೇಳ್ಬೇಕು ಅನ್ನೋದಂತ ಒಂದು ನಮ್ದು ಇಚ್ಛೆ ಐತಿ. ಅದನ್ನ ನಾವು ಮುಂದಿನ ದಿನಮಾನಗಳೊಳಗೆ ಅದನ್ನು ಕೂಡ ನಾವು ಸ್ಕೂಲ್ಸ್ಗಳಿಗೆ ಹೋಗಿ ಮಾಡಿ ಬರ್ತೀವಿ ರೀ. ಬಂದ ಕೂಡಲೇ ಸ್ಕೂಲಿನಿಂದ ಬಳೆ ಹಾಕ್ಕೋರಿ, ತಿಲಕ ಇಟ್ಕೋರಿ, ಕಿವ್ಯಾಗಿನ ಹಾಕ್ಕೋರಿ, ಹಂಗೆ ಅಡ್ಡಾಡ್ಬೇಡ್ರಿ ಅಂತೇಳಿ ಮೊದ್ಲು ತಾಯಿ ಮನ್ಯಾಗ ಕಲಿಸ್ಕೊಡ್ಬೇಕು. ಇದನ್ನೆಲ್ಲ ನಾವು ಇವತ್ತು ಮುಂಜುವಿ ಕಾರ್ಯಕ್ರಮದ ನಿಮಿತ್ತ ಉಡಿ ತುಂಬುವಂಥ ಕಾರ್ಯಕ್ರಮದೊಳಗೆ ಎಲ್ಲ ತಿಳಿಸ್ಕೊಟ್ಟಿದ್ವಿ ಸರ್, ಜಾಗೃತ ಮೂಡಿಸಿದ್ವಿ.
ಗದಗ ನಗರದೊಳಗೆ ಕ್ರಾಂತಿ ಸೇನಾ ಶ್ರೀ ರಾಜರಾಜೇಶ್ವರಿ ಮಹಿಳಾ ಮಂಡಳ ಹಾಗೂ ಉಪನಯನ ಸಮಿತಿ ಶ್ರೀ ಜಗದಂಬ ಸೇವಾ ಸಮಿತಿ ವತಿಯಿಂದ ಇವತ್ತಿನ ದಿನ ಏನು ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದೊಳಗೆ ವಿಶೇಷವಾಗಿ ಯುವತಿಯರನ್ನ ಲವ್ ಜಿಹಾದ್ ಬುಕ್ ವಿತರಣೆ ಮಾಡೋದ್ರ ಜೊತೆಗೆ ಅವ್ರನ್ನ ಲವ್ ಜಿಹಾದ್ಗೆ ಬಲಿಯಾಗದಂತೆ ತಡೆಯುವಂಥ ಪ್ರಯತ್ನವನ್ನು ಇವತ್ತಿನ ದಿನ ನಾವು ಮಾಡಿದ್ವಿ. ವಿಶೇಷವಾಗಿ ಬುಕ್ ಕೊಡೋಕೆ ಕಾರಣ ಏನಪ್ಪಾ ಅಂದ್ರೆ, ಆ ಲವ್ ಜಿಹಾದ್ ಬುಕ್ ಒಳಗೆ ಸಾಕಷ್ಟು ರೀತಿಯಲ್ಲಿ ಯಾವ ರೀತಿ ಹಿಂದೂ ಸಮಾಜದ ಯುವತಿಯರ ಮೇಲೆ ಲವ್ ಜಿಹಾದ್ ಪ್ರಕರಣಗಳು ನಡೀತಾ ಇದ್ದಾವೆ, ಅದನ್ನ ಯಾವ ರೀತಿ ಅವರು ಷಡ್ಯಂತ್ರವನ್ನ ಮಾಡಿ ನಮ್ಮ ಹಿಂದೂ ಸಮಾಜದ ಯುವತಿಯರನ್ನ ಈ ಒಂದು ಲವ್ ಜಿಹಾದ್ಗೆ ತಾವು ಅವ್ರು ಬಲಿ ಪಡಿಸ್ಕೋತಾರೆ ಅನ್ನುವಂಥ ಉದ್ದೇಶದಿಂದ ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಸಮಾಜದ ಹಿಂದೂ ಸಮಾಜದ ಯುವತಿಯರು ಲವ್ ಜಿಹಾದ್ಗೆ ಬಲಿ ಆಗಬಾರ್ದು ಅನ್ನುವಂಥ ಕಾಳಜಿ ಹಾಗೂ ಉದ್ದೇಶದಿಂದ ಇವತ್ತು ನಾವು ಬುಕ್ಕನ್ನು ವಿತರಣೆ ಮಾಡ್ತಾ ಇದ್ದೀವಿ. ಸಂಸ್ಕಾರ ಮತ್ತು ಸಂಸ್ಕೃತಿ ಉಳಿಬೇಕು, ನಮ್ಮ ಹಿಂದೂ ಸಂಸ್ಕಾರ ಉಳಿಬೇಕು ಅನ್ನುವಂಥ ಉದ್ದೇಶದಿಂದ ಲವ್ ಜಿಹಾದ್ ಬುಕ್ಕನ್ನು ವಿತರಣೆ ಮಾಡಿದ್ವಿ.
ಓಕೆ, ನಮ್ಮ ಹೆಣ್ಮಕ್ಳನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋ ಅವಶ್ಯಕತೆ.
ನಮ್ಮ ಹಿಂದೂ ಸಮಾಜದ ಯುವತಿಯರನ್ನ ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಆ ಉದ್ದೇಶದಿಂದ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರು ನಮ್ಮ ಜವಾಬ್ದಾರಿ ಇದೆ. ನಮ್ಮ ಸಮಾಜದ ಹಿಂದೂ ಯುವತಿಯರ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಇದೆ. ಅದಕ್ಕೋಸ್ಕರ ತಂದೆ ತಾಯಿಯೂ ಕೂಡ ಈ ಒಂದು ಲವ್ ಜಿಹಾದ್ ಬುಕ್ಕನ್ನು ತಾವು ತಮ್ಮ ಮಕ್ಕಳಿಗೆ ಓದಿಸೋ ಮುಖಾಂತರ ಈ ಒಂದು ಲವ್ ಜಿಹಾದ್ ತಡೆಯುವಂಥ ಪ್ರಯತ್ನ ಮಾಡ್ಬೇಕಂತ ಈ ಮುಖಾಂತರ ವಿನಂತಿ ಮಾಡ್ತೇನೆ ಸರ್. ನಮಸ್ಕಾರ.
ಈ ಮೂರು ಸಂಘಟನೆಗಳಿಂದ ನಡೆಯುತ್ತಿರುವ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಕೊಟ್ಟಿರುವಂತಹ ಬುಕ್ಕನ್ನು ತಾವು ತೆಗೆದುಕೊಂಡು ಸಾಮಗ್ರಿಗಳು ಇಲ್ಲಿ ಕೊಡಲಾಗುವುದು. ಹೊಸತಾಗಿ ಬಂದ ತುಂಬುವ ಕಾರ್ಯಕ್ಕೆ ಅಣಿಯಾಗಬೇಕೆಂದು ವಿನಂತಿ. ವಿಶೇಷವಾಗಿ ಮೊದಲು ಕನ್ಯಾಮಣಿಗಳಿಗೆ ಉಡಿ ತುಂಬುವ
ಒಟ್ಟು ಸುದ್ದಿ ಆಗ್ಬೇಕು ನೋಡಿ ಸರ್. ಇದು ವಿಶೇಷ ಐತಿಲ್ಲ ಸರ್ ಕಾರ್ಯಕ್ರಮ.
ಲಕ್ಷ್ಮಿಗಳು ಅಂತ ಅವರಿಗೆ ಇರ್ತಾರೆ. ಅವರಿಂದ ಪ್ರಾರಂಭವಾಗುತ್ತೆ.